ಧಾರವಾಡ ಲೋಕಸಭಾ ಕ್ಷೇತ್ರ ದಿನದಿಂದ ದಿನಕ್ಕೆ ರಂಗೇರ್ತಿದೆ. ಸರಳ ವ್ಯಕ್ತಿತ್ವದಿಂದ ಜನರ ಮನಸ್ಸು ಗೆಲ್ಲುತ್ತಿರುವ ಕಾಂಗ್ರೆಸ್ ಅಭ್ಯರ್ಥಿ ವಿನೋದ್ ಅಸೂಟಿಯವರಿಗೆ ಭಾರೀ ಬೆಂಬಲ ವ್ಯಕ್ತವಾಗ್ತಿದೆ. ಮಾಜಿ ಸಚಿವ ವಿನಯ್ ಕುಲಕರ್ಣಿ ನೇತೃತ್ವದಲ್ಲಿ ಸಭೆ ನಡೆಸಿದ ನವಲಗುಂದ ಕ್ಷೇತ್ರದ ಲಿಂಗಾಯತ್ ಸಮಾಜದ ಪ್ರಮುಖರು ವಿನೋದ್ ಅಸೂಟಿಯವರನ್ನು ಗೆಲ್ಲಿಸಿಕೊಂಡು ಬರುವುದಾಗಿ ಪ್ರತಿಜ್ಞೆ ಮಾಡಿದರು. ವಿನೋದ್ ಅಸೂಟಿ ಅತ್ಯಂತ ಸೌಮ್ಯ ಸ್ವಭಾವ ಹೊಂದಿದ್ದು ಎಲ್ಲಾ ವರ್ಗದವರೊಡನೆ ಉತ್ತಮ ಬಾಂಧವ್ಯ ಹೊಂದಿದ್ದಾರೆ. ವಿನೋದ್ ನಮ್ಮ ಸಮಾಜಕ್ಕೆ ಮನೆ ಮಗನಿದ್ದಂತೆ. ಅವರ ಗೆಲುವು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ನಾವೇ ಚುನಾವಣೆಗೆ ನಿಂತಿದ್ದೇವೆ ಎಂದು ತಿಳಿದು ಹೆಚ್ಚಿನ ಸಂಖ್ಯೆಯಲ್ಲಿ ಮತ ಚಲಾಯಿಸುವಂತೆ ನೋಡಿಕೊಳ್ಳಬೇಕೆಂದು ಮಾಜಿ ಸಚಿವ ಹಾಗೂ ಹಾಲಿ ಶಾಸಕ ವಿನಯ್ ಕುಲಕರ್ಣಿ ತಿಳಿಸಿದರು.
ಇನ್ನು ನಾವು ನಮ್ಮನ್ನು ನೀವೆಲ್ಲರೂ ಕೂಡಿ ಬೆಳೆಸಲಿಲ್ಲ ಅಂತಂದ್ರೆ ಮುಂದಿನ ದಿನದಲ್ಲಿ ಸಮಾಜ ಪರಿಸ್ಥಿತಿ ಕೂಡ ವಜ್ಜಾಗತ್ತೆ. ಯಾಕಂದ್ರೆ ನಾವು ಒಂದೊಂದು ಎಲ್ಲರಿಗೂ ನಾವು ಬೆಂಬಲ ಮಾಡೋ ಕೂಡ ಅವಶ್ಯಕತೆ ಐತಿ. ಇವತ್ತು ಒಂದ್ ಕಡೆ ನಮ್ಮ ವಿನೋದ್ ಅಸೂಟಿ ಅವ್ರನ್ನ ಅತಿ ಹೆಚ್ಚಿನ ಹೆಚ್ಚಿನ ಮತ ಹಾಕಿ ಗೆಲ್ಲಿಸುವಂತ ಕೆಲಸ ಇವತ್ತು ತಾವು ಮಾಡ್ಲೇಬೇಕು ಅನ್ನೋಂಥ ಮಾತು ಮಾಡ್ಲೇಬೇಕು. ಎರಡನೇದು ಸಂಯುಕ್ತ ಪಾಟೀಲ್ ಅವ್ರನ್ನ ಆ ಭಾಗದ ನರಗುಂದ ಭಾಗದ ನಮ್ಮ ಸಮಾಜದ ಜನರಿಗೆ ಕೂಡ, ಉಳಿದಂತ ಸಮಾಜ ಜನರಿಗೆ ಕೂಡ ನಾವು ವಿನಂತಿ ಮಾಡ್ಕೊಂತೀನಿ, ಎಲ್ಲರೂ ಒಂದಾದ್ರೆ ಮಾತ್ರ ಒಂದು ಸಮಾಜದಿಂದ ಯಾವತ್ತೂ ಏನಾಗಂಗಿಲ್ಲ. ಒಂದು ಸಮಾಜದಿಂದ ನಾವು ಗೆಲ್ಲಕ್ ಸಾಧ್ಯ ಇಲ್ಲ, ಒಂದ್ ಸಮಾಜದಿಂದ ನಾವು ರಾಜಕಾರಣ ಮಾಡಕ್ ಸಾಧ್ಯ ಇಲ್ಲ. ಅವ್ರು ಕೆಲವೊಂದ್ ಕಡೆ ಮೆಸೇಜ್ ಕೊಡ್ಬೇಕಾಗತ್ತೆ ಅನ್ನುವಂಥ ವಿಚಾರಕ್ಕೆ ಮಾತ್ರ ನಾವು ಉತ್ತಮ ಸಮಾಜದವ್ರು ಕುಡಿವಿ ಹೊರತು ಸಮಾಜ ಬೇರೆ ಮಾಡಿ ನಾವು ಮೀಟಿಂಗ್ ಕರೆದಂತದ್ದು ಕೂಡ ಅಲ್ಲ. ಇದು ಸಮಾಜಕ್ಕೆ ನಾವು ಮೆಸೇಜ್ ಕೊಡ್ಬೇಕಾಗಿದೆ, ನಮ್ಮ ಸಂದೇಶ ಕೊಡ್ಬೇಕಾಗಿತ್ತು. ನಾವು ಆ ಸಂದೇಶ ಸಲುವಾಗಿ ನಾವು ಒಟ್ಟು ಕೂಡಿ ಮಾತಾಡ್ಕೊಂಡು ಇದ್ರೊಂದು ಮೀಟಿಂಗ್ ಮಾಡೋಣ ಅನ್ನುವಂತ ಒಂದು ವಿಚಾರ ಮಾಡಿ ನಾವು ಸಂದೇಶ ಕೊಡಕತ್ತೇವೆ. ಬಟ್ ಬರುವಂತ ದಿನದಲ್ಲಿ ಇಬ್ಬರನ್ನು ಆಯ್ಕೆ ಮಾಡ್ತಂದ್ರ ಈಚೆ ಕಡೆ ಸಂಯುಕ್ತ ಪಾರ್ಟಿಗೆ ಆಗಲೇ ಹೇಳಿದ್ರು ನಮ್ ಇವ್ರು ಚೆನ್ನಮ್ಮ ಚೆನ್ನಮ್ಮ ಗೆಲ್ಲಿಸ್ದಂಗ ಆಗತ್ತೆ, ಈತ ರಾಯಣ್ಣನ್ ಗೆಲ್ಲಿಸ್ದಂಗ ಆಗತ್ತೆ. ಇಬ್ಬರನ್ನು ಗೆಲ್ಸುವಂತ ಕೆಲಸ ಇವತ್ತು ನಿಮ್ಮಿಂದ ಆಗ್ಲೇಬೇಕು. ದಯವಿಟ್ಟು ಇವತ್ತು ಊರಿಗೆ ಹೋದ್ರೆ ಅಂದ್ರೆ ಒಬ್ಬೊಬ್ರು ಸಾವುಕಾರ ಎಲ್ಲಾರು ದೊಡ್ಡ ದೊಡ್ಡ ರೋಡ್ ಹಾಕ್ಸೋಕೋತ ಅದೀರಿ, ಬೀಗರಿಗೆ ಬಿಜ್ಜರಿಗೆ ಎಲ್ಲೆಲ್ಲಿ ಯಾವ ಊರಿಗೆ ನಡೀತೈತೆ ಒಟ್ಟರು ನಿಂತ ಅಷ್ಟ್ರು ಒಂದಾಗಿ ನಿಂತು ಇವತ್ತು ಇವತ್ತಿಂದ ಇನ್ ಎಂಟು ದಿನ ರೀ, ಇನ್ನೆಂಟು ದಿವಸ ಇನ್ನೆಂಟು ದಿನ ಒಟ್ಟರು ಕೂಡ ನಿರಂತರವಾಗಿ ಹೋರಾಟ ಮಾಡಿ ಹಾಕಿದ್ರೆ ಎಲ್ಲಾ ಸಮಾಜ ನಿಮ್ಮ ಮಾತು ಕೇಳ್ತಿರ್ತಾರ, ಯಾವ ವರ್ಗದವ್ರು ಕೇಳ್ತಾರ, ಎಲ್ಲರಿಗೂ ಬರೇ ಸಮಾಜ ಅಂತಲ್ಲ ಎಲ್ಲಾ ವರ್ಗದವ್ರಿಗೂ ಹೋಗಿ ಆದಷ್ಟು. ಯಾಕಂದ್ರೆ ನಮ್ಮ ಸಮಾಜಕ್ಕೆ ಯಾಕೆ ಒತ್ತು ಕೊಡ್ತಾರೆ, ನಮ್ಮಲ್ಲಿ ಹೆಚ್ಚಿನ ಹೆಚ್ಚು ಕೆಲವು ಮಂದಿ ಬಿಜೆಪಿ ಕಡೆ ಅದಾರ, ಕೆಲವು ಮಂದಿ ಇದಾರ, ಅದಕ್ಕೆ ನಾವು ಒತ್ತು ಕೊಟ್ಟು ಹೇಳಕತ್ತೆ ಅಷ್ಟೇ, ಅದನ್ನ ಹೊರತುಪಡಿಸಿ ಬೇರೆ ವಿಚಾರ ಇಲ್ಲ. ದಯವಿಟ್ಟು ಅದಕ್ಕೆ ಈ ಸಲ ಅಷ್ಟು ಇವತ್ತಿಂದ ಕಾರ್ಯರೂಪ ತಗೊಂಡು ಈ ಕೆಲಸ ಮಾಡಿ ಅವ್ನು ಗೆಲ್ಲುವ ಅಂತಂದ್ರೆ ನಮ್ಮೆಲ್ಲರೂ ಗೆಲ್ಲುವುದಾಗಿ ಇವತ್ತು.
ಇನ್ನು ಸಭೆಯನ್ನು ಉದ್ದೇಶಿಸಿ ಮತಯಾಚಿಸಿದ ವಿನೋದ್ ಅಸೂಟಿ, ಲಿಂಗಾಯತ ಸಮಾಜ ನನಗೆ ಆಶೀರ್ವಾದ ಮಾಡಬೇಕು ಎಂದರಲ್ಲದೆ ನನ್ನನ್ನು ನಿಮ್ಮ ಮನೆಮಗ ಎಂದು ತಿಳಿದು ನನಗೆ ನಿಮ್ಮ ಹೃದಯದಲ್ಲಿ ಶಾಶ್ವತ ಸ್ಥಾನ ನೀಡಬೇಕೆಂದು ಪ್ರಾರ್ಥಿಸಿದರು.
ಅಧ್ಯಕ್ಷರು ಈ ಒಂದು ಸಂದರ್ಭದಲ್ಲಿ ನನ್ನ ಪ್ರ ನನ್ನ ಪರವಾಗಿ ಒಂದು ಚುನಾವಣೆಯಲ್ಲಿ ನನಗ ಆಶೀರ್ವಾದ ಮತ್ತು ನನ್ನ ಬೆನ್ನೆಲುಬಾಗಿ ನಿಂತು ಒಂದು ಒಂದು ತಮ್ಮೆಲ್ಲರನ್ನು ಉದ್ದೇಶಿಸಿ ಮಾತಾಡ್ಲಿಕ್ಕೆ ಬಂದಿದ್ದಾರೆ. ಮತ್ತು ವಿನಯಣ್ಣವ್ರಿಗೆ ಎಲ್ಲರೂ ಕೂಡ ಎಲ್ಲರ ಪರವಾಗಿ ನಾನು ಧನ್ಯವಾದ ಕೋರ್ತೀನಿ.
ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಕಾಂಗ್ರೆಸ್ ಪಕ್ಷ ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ವಿನಯಣ್ಣ ಕುಲಕರ್ಣಿ ಅವರು ಮತ್ತು ಸಂತೋಷ್ ಲಾಡ್ ಅವರು, ಪ್ರಸಾದ್ ಅಬ್ಬೆ ಅವರು, ಎನ್ ಎಸ್ ಕೊಂಡರೆಡ್ಡಿ ಅವರು, ಇವರೆಲ್ಲರ ಒಂದು ಸಲಹೆ ಮೇರೆಗೆ ಒಂದು ಕಾಂಗ್ರೆಸ್ ಪಕ್ಷ ಒಂದು ಚುನಾವಣೆಯನ್ನು ಎದುರಿಸಲಿಕ್ಕೆ ನಾನು ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದೇನೆ ಈ ಸಂದರ್ಭದಲ್ಲಿ ಹೇಳ್ತೀನಿ ಬಂಧುಗಳೇ. ತಮ್ಮೆಲ್ಲರೂ ಕಳಕಳಿಯಿಂದ ಕೇಳ್ಕೋದೇನಂದ್ರ, ತಮ್ಮ ಅಮೂಲ್ಯವಾದ ಮತವನ್ನು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ನನಗೊಂದು ಹಾಕಿ ತಮ್ಮ ಸೇವೆಯನ್ನು ಮಾಡ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಡೋದು ಈ ಸಂದರ್ಭದಲ್ಲಿ ತಮ್ಮೆಲ್ಲರೂ ಕೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಈ ಒಂದು ವೇದಿಕೆ ಮುಖಾಂತರ ಹೇಳೋದು, ತಾವೆಲ್ಲ ತಮ್ಮೆಲ್ಲರ ಆಶೀರ್ವಾದ ಮಾಡೋ ಮುಖಾಂತರ ವಿನಯನವರು ಕೂಡ ಒಂದು ದೊಡ್ಡ ಹೆಮ್ಮರವಾಗಿ ಬೆಳೆದಾರೆ ಈ ಒಂದು ರಾಜ್ಯದಲ್ಲಿ. ಯಾಕಂದ್ರೆ ವಿನಯನವರ ಈ ಒಂದು ಕ್ಷೇತ್ರ, ಈ ಒಂದು ಜಿಲ್ಲೆಯಲ್ಲಿ ಪರಿಚಯ ಇಲ್ಲ ಅಂತಿಲ್ಲ, ಅವ್ರ ಕಡೆ ಸಹಾಯ ಪಡೆದಂತವ್ರು ಈ ಒಂದು ಕ್ಷೇತ್ರ ಮತ್ತೆ ಈ ಒಂದು ಜಿಲ್ಲೆಯಲ್ಲಿ ಯಾರು ಇಲ್ಲ ಅಂತ ಈ ಸಂದರ್ಭ ಹೇಳ್ತೀನಿ. ಯಾವ ರೀತಿ ತಮ್ಮೆಲ್ಲರ ಆಶೀರ್ವಾದ ಮಾಡೋ ಮುಖಾಂತರ ವಿನಯನವರು ಒಂದು ದೊಡ್ಡ ಹೆಮ್ಮರನ್ನಾಗಿ ಬೆಳೆಸಿರಿ. ನನ್ನ ನಾನು ಕೂಡ ಒಂದು ಸಣ್ಣ ಚಿಕ್ಕ ಗಿಡ ಮತ್ತು ಸಣ್ಣ ಮರ ಅದೀನಿ. ತಮ್ಮೆಲ್ಲರ ಆಶೀರ್ವಾದ ಮಾಡೋ ಮುಖಾಂತರ ನನಗೊಂದು ಅವಕಾಶ ಮಾಡಿಕೊಡೋದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ.
ಸಭೆಯಲ್ಲಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಉಪಾಧ್ಯಕ್ಷರಾದ ಮಾಜಿ ವಿಧಾನ ಪರಿಷತ್ ಸದಸ್ಯ ಮೋಹನ್ ಲಿಂಬಿಕಾಯಿ, ಸಹಕಾರಿ ಯೂನಿಯನ್ ಮುಖಂಡ ಬಾಪುಗೌಡ ಪಾಟೀಲ್ ಹಾಜರಿದ್ದರು. Nine live news, Dharwad.